ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಒಂದು ಟಾಪಿಕ್ ಬಂದು ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಬಗ್ಗೆ. ಕಳೆದ ಒಂದು ಮೂರು ತಿಂಗಳಿನಿಂದ ಗೃಹಲಕ್ಷ್ಮಿ ಹಣ ಯಾರಿಗೂ ಕೂಡ ಜಮಾ ಆಗಿರಲಿಲ್ಲ. ಪ್ರತಿಯೊಬ್ಬರು ಕೂಡ ಕೇಳ್ತಿದ್ದಂಥ ಒಂದು ಪ್ರಶ್ನೆ ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ? ಹದಿನಾಲ್ಕು ಆಗಿರ್ಬೋದು, ಹದಿನೈದು ಆಗಿರ್ಬೋದು, ಹದಿನಾರು ಕಂತಿನ ಹಣಗಳು ಕೂಡ ಎಲ್ಲೂ ಕೂಡ ರಿಲೀಸ್ ಆಗಿರಲಿಲ್ಲ. ಆದರೆ ಈಗ ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಆ ಗುಡ್ ನ್ಯೂಸ್ ಏನಪ್ಪ ಅಂದರೆ, ಎಲ್ಲ ರಾಜ್ಯಾದ್ಯಂತ ಎಲ್ಲ ಮಹಿಳೆಯರಿಗೆ ಅವರವರ ಖಾತೆಗೆ ಒಂದು ತಿಂಗಳ ಹಣ ಈಗಾಗಲೇ ಜಮಾ ಆಗಿದೆ. ಇದು ಒಂದು ರೀತಿ ಅವರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಷ್ಟು ದಿನಗಳಿಂದ ಅಮೌಂಟ್ ಬಂದಿಲ್ಲ ಅಂತ ಯಾರೆಲ್ಲ ಹೇಳ್ತಿದ್ರು ಅವರು ಈ ಕೂಡಲೇ ನಿಮ್ಮ ಒಂದು ಬ್ಯಾಂಕನ್ನು ಚೆಕ್ ಮಾಡಿ ಅಥವಾ ನಿಮಗೆ ಬಂದಿರತಕ್ಕಂಥ ಮೆಸೇಜನ್ನು ಚೆಕ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಒಂದು ತಿಂಗಳ ಹಣವನ್ನು ಅಂದರೆ ಹದಿನಾಲ್ಕನೇ ಕಂತಿನ ಹಣವನ್ನು ಸರ್ಕಾರ ಈಗಾಗಲೇ ಬಿಡುಗಡೆಯನ್ನು ಮಾಡಿದೆ. ಇದು ನಿನ್ನೆ ರಾತ್ರಿ ಮತ್ತು ನಿನ್ನೆ ಬೆಳಿಗ್ಗೆಯಿಂದಲೇ ಶುರುವಾಗಿದೆ. ಸೊ ಎಲ್ಲರಿಗೂ ಕೂಡ ಈ ಹಣ ಒಂದು ತಲುಪಿದೆ. ಇನ್ನೂ ಕೆಲವರಿಗೆ ಈ ಹಣ ಹಾಕ್ತಾ ಇದ್ದಾರೆ. ಸೊ ಆದ್ದರಿಂದ ನಿಮಗೆ ಈಗ ಒಂದು ತಿಂಗಳ ಹಣವನ್ನು ಸರ್ಕಾರ ಜಮಾ ಮಾಡಿದೆ. ಸೊ ಇನ್ನು ನಿಮಗೆ ಇರೋದು ಇನ್ನೂ ಎರಡು ತಿಂಗಳ ಹಣವನ್ನು ಬ್ಯಾಲೆನ್ಸ್ ಇದೆ. ಸೊ ಅದು ಕೂಡ ನಿಮಗೆ ಯಾವಾಗ ಜಮಾ ಆಗುತ್ತೋ ಅಂತ ಅವರು ಏನು ಮೆನ್ಷನ್ ಮಾಡಿಲ್ಲ. ಆದರೆ ಈಗ ಬಂದಿರತಕ್ಕಂಥ ಮಾಹಿತಿ ಏನಪ್ಪ ಅಂದರೆ, ಪ್ರತಿಯೊಬ್ಬರಿಗೂ ಒಂದು ತಿಂಗಳ ಹಣವನ್ನು ಈಗಾಗಲೇ ಸರ್ಕಾರದ ಕಡೆಯಿಂದ ಅವರವರ ಖಾತೆಗೆ ಜಮಾ ಮಾಡಿದ್ದಾರೆ. ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇನ್ನು ಒಂದು ವಾರದೊಳಗೆ ಮತ್ತೆ ಎರಡು ಸಾವಿರವನ್ನು ಹಾಕೋದಾಗಿ ಸರ್ಕಾರದ ಕಡೆಯಿಂದ ಮೂಲಗಳ ಕಡೆಯಿಂದ ಬಂದಿರತಕ್ಕಂಥ ಮಾಹಿತಿ. ಅದೇ ರೀತಿಯಾಗಿ ನಂತರದ ಒಂದು ವಾರದ ಒಳಗಡೆ ಇನ್ನೆರಡು ಸಾವಿರ ಅಂದರೆ ನಿಮಗೆ ಒಂದು ಹದಿನೈದು ದಿನಗಳ ಒಳಗೆ ಆರು ಸಾವಿರ ಒಟ್ಟು ಅಮೌಂಟ್ ಕೂಡ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ ಅಂತ ಸರ್ಕಾರದ ಒಂದು ಮೂಲಗಳಿಂದ ಮಾಹಿತಿ ಬಂದಿದೆ. ಸೊ ಎಷ್ಟು ದಿನಗಳಿಂದ ಕಾಯ್ತಾ ಇದ್ರಲ್ಲ ನಮಗೆ ಅಮೌಂಟ್ ಬಂದಿಲ್ಲ ಬಂದಿಲ್ಲ ಅಂತ, ಖಂಡಿತವಾಗ್ಲೂ ಇವತ್ತಂತೂ ಖಂಡಿತ ನಿಮಗೆ ರಿಲೀಸ್ ಆಗಿದೆ ಅಮೌಂಟು. ಎಲ್ಲರೂ ಕೂಡ ನಿಮ್ಮ ಬ್ಯಾಂಕ್ಗಳಿಗೆ ಒಂದ್ಸಲ ಭೇಟಿ ನೀಡಿ, ನಿಮ್ಮ ಹತ್ತಿರದ ಒಂದು ಬ್ಯಾಂಕ್ ಶಾಖೆಗಳಿಗೆ ಒಂದು ರೀತಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಖಂಡಿತವಾಗ್ಲೂ ನಿಮ್ಮೆಲ್ಲರ ಅಕೌಂಟ್ಗೂ ಕೂಡ ಅಮೌಂಟ್ ಬಂದಿದೆ. ಸರ್ಕಾರದ ಕಡೆಯಿಂದ ಕೂಡ ಒಂದು ರೀತಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಇನ್ನೂ ಯಾರಿಗೆ ಈ ಅಮೌಂಟ್ ಬಂದು ತಲುಪಿಲ್ವೋ ಅಥವಾ ಇನ್ನೂ ಯಾರ ಅಕೌಂಟ್ಗೆ ಬಂದಿಲ್ಲ ಅವರು ಕೂಡ ಯಾರು ಚಿಂತೆ ಮಾಡಬೇಡಿ. ಯಾಕಂದರೆ ಒಬ್ಬರಿಗೆ ಹಾಕಿ ಮತ್ತೊಬ್ಬರಿಗೆ ಹಾಕ್ತಾ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಎಲ್ಲರಿಗೂ ಕೂಡ ಈ ಅಕೌಂಟಲ್ಲಿ ಜಮಾ ಆಗ್ತಾ ಇದೆ. ಸೊ ಇನ್ನು ನಿಮಗೆ ಬರೋದಷ್ಟೇ ಬಾಕಿ. ಬೇರೆಯವ್ರಿಗೆ ಬಂದಿದೆ ನನಗೆ ಬಂದಿಲ್ಲ ಅಂದರೆ ಬೇರೆಯವ್ರಿಗೆ ಹಾಕಿದ್ದಾರೆ ನನಗೆ ಹಾಕಿಲ್ಲ ಅಂತ ನೀವು ಯಾರೂ ಕೂಡ ಯೋಚನೆ ಮಾಡಬೇಡಿ. ಖಂಡಿತವಾಗ್ಲೂ ಈ ಎರಡು ಸಾವಿರ ಅಮೌಂಟ್ ಏನಿದೆ ಪ್ರತಿಯೊಬ್ಬರಿಗೂ ಈಗ ನಿಮಗೆ ಬಿಡುಗಡೆ ಮಾಡ್ತಿದ್ದಾರೆ. ಇನ್ನು ಮೂರು ನಾಲ್ಕು ದಿನಗಳ ಒಳಗೆ ಎಲ್ಲರಿಗೂ ಕೂಡ ಈ ಒಂದು ಕಂತಿನ ಅಮೌಂಟ್ ಬರುತ್ತೆ. ನಂತರದಲ್ಲಿ ಇನ್ನಿರ್ತಕ್ಕಂಥದ್ದು ಹದಿನೈದು ಹದಿನಾರನೇ ಕಂತಿನ ಅಮೌಂಟ್ ಮಾತ್ರ. ಅದನ್ನು ಸರ್ಕಾರ ಯಾವಾಗ ಅಂದರೆ ಒಂದು ವಾರಗಳ ಗ್ಯಾಪ್ನ ನಂತರ, ಅಂದರೆ ಒಂದೊಂದು ವಾರ ಗ್ಯಾಪಲ್ಲಿ ನಿಮಗೆ ಎರಡೆರಡು ಸಾವಿರ ಹಾಕುವಂಥ ಒಂದು ಪ್ಲ್ಯಾನಿಂಗ್ ಇದೆ ಅಂತ ಒಂದು ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆಪ್ತ ಮೂಲಗಳಿಂದ ಬಂದಿರತಕ್ಕಂಥ ಮಾಹಿತಿ ಇದು. ಸೊ ನಿಮ್ಗೆ ಏನೇ ಆದರೂ ಇನ್ನೊಂದು ತಿಂಗಳೊಳಗಡೆ ಅಂದರೆ ಈ ತಿಂಗಳೊಳಗಡೆ ಅಂದರೆ ಹದಿನೈದು ದಿನ ಟೈಮ್ ಒಳಗಡೆ ನಿಮಗೆ ಆರು ಸಾವಿರ ರೂಪಾಯಿ ಖಂಡಿತವಾಗ್ಲೂ ನಿಮಗೆ ಜಮಾ ಆಗುತ್ತೆ. ಅದೇ ರೀತಿಯಾಗಿ ನಿಮಗೆ ಅಕ್ಕಿ ದುಡ್ಡು ಕೂಡ ಈ ಸಲ ಬಂದಿದೆ. ನಿಮಗೆ ಎಷ್ಟೋ ಜನಕ್ಕೆ ಅಕ್ಕಿ ಅಮೌಂಟ್ ಕೂಡ ಬಂದಿರಲಿಲ್ಲ, ಅವರಿಗೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಕೂಡ ಬಂದು ತಲುಪಿದೆ. ಸೊ ಅವರು ಕೂಡ ಅನ್ನಭಾಗ್ಯ ಯೋಜನೆ ಹಣವನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು. ಅವರಿಗೂ ಕೂಡ ಐನೂರು ರೂಪಾಯಿ ಆಗಿರ್ಬೋದು, ನಿಮ್ಮ ಅಕೌಂಟಿಗೆ ಎಷ್ಟು ಬರ್ತಿತ್ತು ಅನ್ನಭಾಗ್ಯ ಯೋಜನೆ, ಆ ಒಂದು ಅನ್ನಭಾಗ್ಯ ಯೋಜನೆ ಹಣ ಕೂಡ ನಿಮಗೆ ಜಮಾ ಆಗಿದೆ. ಸೊ ಅದು ತಿಂಗಳಿಗೆ ನೂರ ಎಪ್ಪತ್ನಾಲ್ಕು ರೂಪಾಯಿ ಏನೋ ಇರ್ತಿತ್ತು ಐದು ಕೆ ಜಿಗೆ. ಸೊ ಅದೇ ರೀತಿಯಾಗಿ ನಿಮಗೆ ಅದು ಎಲ್ಲರ ಅಕೌಂಟ್ಗೂ ಕೂಡ ಅನ್ನಭಾಗ್ಯ ಯೋಜನೆ ಹಣವನ್ನು ಕೂಡ ಹಾಕಿದ್ದಾರೆ. ಈ ಕಡೆ ಗೃಹಲಕ್ಷ್ಮಿ ಹಣವನ್ನು ಕೂಡ ಹಾಕಿದ್ದಾರೆ. ಒಂದು ರೀತಿ ನಿಮಗೆ ಈ ಸಲ ಅಂತೂ ಸರ್ಕಾರದ ಕಡೆಯಿಂದ ಮೋಸ ಆಗಿಲ್ಲ, ಖಂಡಿತವಾಗ್ಲೂ ನಿಮಗೆ ಅಕೌಂಟ್ ಬಂದಿದೆ. ಅಮೌಂಟ್ ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.